ಸರ್ ಕಂಫರ್ಟಬಲ್ ಿಕ್ಟಬಲ್ ಸರ್ ಈಗ ನೀವ್ ಹೇಳಿದ್ರಿ ರಾಜಕೀಯಕ್ಕೆ ಬರ್ಬೋದು ನಾನು ಅಂತ ಹೇಳ್ಬಿಟ್ಟು ಯಾವ್ದಾದ್ರು ವಿಷಯ ನೋಡಿದಾಗ ಅದರ್ವೈಸ್ ಯಾರನ್ನಾದ್ರೂ ನೋಡಿದಾಗ ನಂಗೆ ರಾಜಕೀಯಕ್ಕೆ ಬರ್ಬೇಕು ಅಂತ ಅನ್ಸುತ್ತೆ ಅಂತ ಹೇಳಿದ್ರಿ ಸೊ ಅಕಸ್ಮಾತ್ ನೀವು ರಾಜಕೀಯಕ್ಕೆ ಬಂದ್ರೆ ನೀವ್ ಚೇಂಜ್ ಆಗ್ತಿರೋ ರಾಜಕೀಯ ಚೇಂಜ್ ಮಾಡ್ತಾರೋ ಗೊತ್ತಿಲ್ಲ ಯಾಕಂದ್ರೆ ಇಲ್ಲಿವರೆಗೂ ಬಂದಿರೋರೆಲ್ಲ ಅವರೇ ರಾಜಕೀಯದೊಳಗಡೆ ಹೊಲ್ಟೋಗ್ಬಿಟ್ಟಿದ್ದಾರೆ ಸೊ ನೀವೇನಾದರೂ ಬಂದ್ರೆ ಇಂಥದ್ದೊಂದು ವಿಷ್ಯದ ಮೇಲೆ ಒಂದು ನಟ್ಟು ಬೋಲ್ಟನ್ನ ಟೈಟ್ ಮಾಡ್ತೀನಿ ಅಂತಂದ್ರೆ ಯಾವ ಒಂದು ವಿಷಯ ಯಾವ ಒಂದು ವಿಷಯ ನೋಡಿದಾಗ ನಿಮಗೆ ನಾನು ರಾಜಕೀಯಕ್ಕೆ ಬರಬೇಕು ಅಂತ ಅನ್ಸುತ್ತೆ ಸರ್ ಇವಾಗ ನೀವು ಹೇಳಿದ್ರಲ್ಲ ಹೋದವರೆಲ್ಲ ಚೇಂಜ್ ಆಗ್ತಾರೆ ಅಂತ ಚೇಂಜ್ ಆಗ್ತಿದ್ದಂಗೆ ನಾನು ಟೈಪ್ ಮಾಡ್ಕೋತೀನಿ ಫಸ್ಟ್ ಅದು ಅದು ಬಿಟ್ಟು ಇನ್ನೊಂದು ನೀವು ಏನು ಹಿಂಟ್ ಕೊಡ್ತಾ ಇದ್ದೀರ ಅವಾಗಿಂದ ಡಿ ಕೆ ಸಾಹೇಬ್ರು ಬಗ್ಗೆ ಹೌದು ಹೌದು ಅವ್ರ ಬಗ್ಗೆನೇ ಹೇಳಿದ್ರು ನೀವು ನಟ್ಟು ಬೋಲ್ಟ್ ಅಂತ ಹೇಳಿದ್ರಿ ಇಲ್ಲ ಹೇಳಿದ್ರು ನಟ್ಟು ಬೋಲ್ಟ್ ಆದರೆ ಅವರೊಬ್ಬರೇ ಬರೋದು ಪ್ರಸಿದ್ಧವಾಗಿ

ಸಾಧುಕ್ ಕೋಕಿಲ ಅವರು ಆಮೇಲೆ ಕುತ್ಕೊಂಡು ಹೇಳ್ತಾರೆ ಎಲ್ಲಾರ್ನು ಕರೆದ್ರೆ ನಾನು ಏನು ಮೇಂಟೈನ್ ಮಾಡಲಿ ಯಾರನ್ನ ಸೆಕ್ಯೂರಿಟಿ ಕೊಡ್ಲಿ ಅಂತ ಇದನ್ನ ಹೋಗಿ ಅವ್ರಿಗೆ ಹೇಳ್ಬೇಕಾನೆ ಫಸ್ಟೇ ಅಲ್ಲಿ ಬಂದು ಅವ್ರು ಹೇಳ್ದಾಗ ಸೈಲೆಂಟಾಗಿ ನಿಂತ್ಕೊಂಡ್ರು ಕೇಳಿಸ್ಬಿಟ್ಟಿರ್ತಾರೆ ಈಗ ಸಾಧು ಇದು ನೋಡ್ತಾ ಇರ್ತಾರೆ ಇದು ಕಿತಾಬ್ ಸಾಧುದು ಬೇರೆ ಯಾರ್ದು ಅಲ್ಲ ಇಂಡಸ್ಟ್ರೀಲಿ ಯಾರ್ಯಾರಿಗೆ ವೈಯಕ್ತಿಕವಾಗಿ ಕರೆದಿದವರು ಎಲ್ಲರೂ ಹೋಗಿದ್ದಾರೆ ಕರೆಯಕ್ಕಾಗ್ದೇ ಇರೋರು ಯಾರು ಬರ್ತಾರೆ ಬರೋಕ್ಕಾಗಿಲ್ಲ ಆಗಿಲ್ಲ ಕೆಲವ್ರಿಗೆ ಇನ್ನು ಕೆಲವರು ದೊಡ್ಡ ದೊಡ್ಡ ಲೈನ್ಗಳು ಹೇಳಿದ್ರು ಪರವಾಗಿಲ್ಲ ಅದೇನು ತಪ್ಪೇನಿಲ್ಲ ಫಸ್ಟ್ ತಿಳ್ಕೊಬೇಕು ಅಷ್ಟೇನೆ ಪಾಪ ಸಾಧುದು ತಪ್ಪೇನಿಲ್ಲ ಅವ್ರು ಇರೋದೇ ಹಂಗಲ್ವಾ ತಮಾಷೆ ಮಾಡ್ಕೊಂಡಿರ್ತಾರೆ ತಮಾಷೆ ಮಾಡಿಬಿಟ್ಟಿದಾರೆ ಅದು ಸೀರಿಯಸ್ ಆಗಿಬಿಟ್ಟಿದೆ ಅಷ್ಟೇ ಸರ್ ನಾವು ಪ್ರೀವಿಯಸ್ ಟೈಮ್ ಕೇಳಿದ್ವಿ ನಿಮ್ಮ ಹೇರ್ ಸ್ಟೈಲ್ ಮೇಲೆ ಯಾವುದು ಎಕ್ಸ್ಪರಿಮೆಂಟ್ ಆಗ್ತಿಲ್ಲ ಅಂತ ಸೊ ನಾವು ಕೇಳಿದ ಮೇಲೆ ನೀವ್ ಏನಾದರೂ ಎಕ್ಸ್ಪರಿಮೆಂಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರಾ ಅಂತ ತುಂಬಾ ಚೆನ್ನಾಗಿದೆ ಸರ್ ಯು ಇನ್ಸ್ಪೈರಿಂಗ್